ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸೆಕೆಂಡ್ ಬಿ ಕಾಮ್ ಥರ್ಡ್ ಸೆಮ್ನಲ್ಲಿ ಬರ್ತಾ ಇರ್ತಕ್ಕಂತಹ ಒಂದು ಪಠ್ಯವಾಗಿರ್ತಕ್ಕಂತಹ ಪೆರುವಿನತ್ತ ಪಯಣ ಅಂತಕ್ಕಂತಹ ಒಂದು ಪಾಠ. ಈ ಪಾಠದ ವಿಶ್ಲೇಷಣೆಯನ್ನು ಇವತ್ತು ನಾವು ನೋಡ್ತಾ ಹೋಗೋಣ. ಈ ಒಂದು ಪಾಠವನ್ನ, ಅದಕ್ಕೂ ಮುಖ್ಯವಾಗಿ ಈ ಪಾಠವನ್ನ ಎಲ್ಲಿಂದ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ, ನೇಮಿಚಂದ್ರ ಅಂತ ಹೇಳಿ ಒಬ್ರು ಲೇಖಕಿ ಬರ್ತಾರೆ. ಆ ಲೇಖಕಿಯವರು ಬರೆದಿರ್ತಕ್ಕಂಥ ಪವಿತ್ರ ಪೆರುವಿನ ಕಣಿವೆಯಲ್ಲಿ ಅಂತ ಹೇಳಿ ಒಂದು ಪ್ರವಾಸ ಕಥನ ಇದೆ. ಆ ಪ್ರವಾಸ ಕಥನದ ಒಂದು ಭಾಗವನ್ನ, ಆಯ್ದ ಭಾಗವನ್ನ ನಿಮ್ಗೆ ಇಟ್ಟಿದ್ದಾರೆ. ಈ ಭಾಗದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಯಾವುದಾದರೂ ಒಂದು ಪ್ರವಾಸಕ್ಕೆ ಹೋಗಬೇಕಾದಾಗ ಆ ಪ್ರವಾಸದ ಪೂರ್ವ ತಯಾರಿಗಳು ಏನೇನಿರಬೇಕು ಅನ್ನೋದನ್ನ ಈ ಒಂದು ಪಾಠದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಮುಂದುವರಿದ ದೇಶಗಳು ಮತ್ತೆ ಮುಂದುವರಿಯುತ್ತಿರುವ ದೇಶಗಳ ನಡುವೆ ಇರತಕ್ಕಂತಹ ಒಂದು ವ್ಯತ್ಯಾಸವನ್ನು ಕೂಡ ನಾವು ಈ ಪಾಠದಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಈ ಪಾಠವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಸೊ ಪಾಠದಲ್ಲಿ ಏನ್ ಹೇಳುತ್ತೆ, ಅದಕ್ಕೂ ಮುಂಚೆ ಒಂದು ಮಾತು ಏನು ಅಂತ ಹೇಳಿದ್ರೆ, ದೇಶ ಸುತ್ತು ಅಥವಾ ಕೋಶ ಓದು ಅಂತ ಹೇಳಿ. ನಾವು ಕೋಶ ಓದೋದ್ರ ಮೂಲಕವಾಗಾದ್ರೂ ಅರ್ಥ ಮಾಡ್ಕೊಳ್ಬೇಕು, ಇಲ್ಲ ದೇಶವನ್ನ ಸುತ್ತೋದ್ರ ಮೂಲಕವಾಗಾದ್ರೂ ನಮ್ಮ ಅನುಭವಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗಬೇಕು ಅನ್ನೋ ಹಿನ್ನೆಲೆಯಲ್ಲೂ ಕೂಡ ಈ ಪಾಠವನ್ನ ನಾವು ತೆಗೆದುಕೊಳ್ಬಹುದು ಅನ್ನೋದನ್ನ ನೋಡ್ಬೋದು. ಅಂದ್ರೆ ಈ ಪಾಠ ಮೊದಲೇ ಹೇಳಿದಾಗೆ ಒಂದು ಕಂಪ್ಯಾರಿಸನ್ ಅನ್ನ ಕೊಡತ್ತೆ. ಯು ಎಸ್ ಎ ಅಂತಕ್ಕಂಥದ್ದು ಕೊಳ್ಳು ಭಾಕತನವನ್ನ ಹೆಚ್ಚಾಗಿ ಆ ಪ್ರತಿನಿಧಿಸ್ತಾ ಹೋಗ್ತಾ ಇರತ್ತೆ. ಪ್ರತಿ ಕ್ಷಣವನ್ನ ಹಣವಾಗಿ ಬದಲಾಯಿಸ್ತಾ ಇರ್ತಕ್ಕಂತಹ ಸಂದರ್ಭವನ್ನ ನಾವು ಯು ಎಸ್ ಎ ನಲ್ಲಿ ನೋಡ್ತೀವಿ. ಆದ್ರೆ ಪೆರುವಿನಲ್ಲಿ ಅಂಥ ರೀತಿ ಇರ್ತಕ್ಕಂಥದ್ದನ್ನ ನಾವು ನೋಡೋದೇ ಹೋಗೋದಿಲ್ಲ. ಯಾಕೆ? ಒಂದು ಬಡ ದೇಶ, ಇವಾಗಿನ ಮುಂದುವರಿಯುತ್ತಿರ್ತಕ್ಕಂತಹ ದೇಶ, ಅಲ್ಲಿ ಸಂಸ್ಕೃತಿಗೆ ಸಾಂಸ್ಕೃತಿಕತೆಗೆ ಒತ್ತನ್ನ ಕೊಡೋದ್ರ ಮೂಲಕವಾಗಿ ತನ್ನ ಒಳಗಡೆ ಇರತಕ್ಕಂತಹ ಆ ಸಿವಿಲೈಸೇಷನ್, ನಾವು ನಾಗರಿಕತೆ ಅಂತ ಏನ್ ಕರಿತೀವಲ್ವ, ಆ ನಾಗರಿಕತೆಗೆ ಒತ್ತನ್ನ ಕೊಟ್ಟಿದೆ. ಆದ್ರೆ ಯು ಎಸ್ ಎ ಆ ರೀತಿಯಾಗಿರ್ತಕ್ಕಂತಹ ಒಂದು ಒತ್ತನ್ನ ಕೊಟ್ಟಿಲ್ಲ. ಸೊ ಹೀಗೆ ಒಂದು ಕಂಪ್ಯಾರಿಸನ್ ಅನ್ನ ಕೊಡ್ತಾರೆ. ಅದಾದ್ಮೇಲೆ ನೇಮಿಚಂದ್ರ ಅವರು ನಾವು ಪೆರುವಿನ ಪ್ರವಾಸವನ್ನ ಮಾಡಬೇಕು ಅಂತ ಹೇಳಿ ಅವ್ರು ಅನ್ಕೊಂಡಿರೋದಿಲ್ಲ. ಅವಾಗ ಅವ್ರ ಕೈಗೆ ಒಂದು ಪುಸ್ತಕ ಸಿಗತ್ತೆ. ಯಾವುದು ಅಂತ ಹೇಳಿದ್ರೆ ಚಾರಿಯೇಟ್ ಆಫ್ the gods ಅಂತ ಹೇಳಿ ಒಂದು ಅಚಾನಕ್ಕಾಗಿ ಅವ್ರಿಗೆ ಈ ಕೈಗೆ ಈ ಒಂದು ಪುಸ್ತಕ ಸಿಗತ್ತೆ. ಆ ಪುಸ್ತಕ ಸಿಕ್ಕದ ಮೇಲೆ ಅದರಲ್ಲಿ ಕೆಲವೊಂದು ಚಿತ್ರಗಳನ್ನ ಅವರು ನೋಡ್ತಾ ಹೋಗ್ತಾರೆ. ಅದರ ಮೂಲಕವಾಗಿ ಆ ಚಿತ್ರಗಳನ್ನ ನೋಡೋದ್ರ ಮೂಲಕವಾಗಿ ನ್ಯಾಷನಲ್ ಜಿಯೋಗ್ರಫಿ ಚಾನೆಲ್ ನಲ್ಲಿ ಆಂಡೀಸ್ ಪರ್ವತಗಳು, ಎಲ್ಲಿ ಈ ಭಾಗದಲ್ಲಿ ಕಂಡುಬರ್ತವೆ ಆಂಡೀಸ್ ಪರ್ವತಗಳು. ಸೊ ಈ ಪರ್ವತಗಳನ್ನ ನೋಡಬೇಕು. ಅಲ್ಲಿ ಹುಟ್ಟಿರ್ತಕ್ಕಂತಹ ಇನ್ಕಾ ನಾಗರಿಕತೆಯನ್ನ, ಆ ಇನ್ಕಾ ನಾಗರಿಕತೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರದೇಶಗಳನ್ನ ನಾನು ನೋಡಬೇಕು. ಅದಾದ ಮೇಲೆ ಪೆರುವಿನ ಪವಿತ್ರ ಕಣಿವೆ, ಸೊ ಈ ಒಂದು ದೇಶದ ಒಳಗಡೆ ಪೆರುವಿನ ಪವಿತ್ರ ಕಣಿವೆಯಲ್ಲಿ ಹೋಗಿ ಬರಬೇಕು. ಅದಾದ್ಮೇಲೆ ಇಲ್ಲಿಂದನೇ ಒಂದು ಅಮೆಜಾನ್ ನದಿ ಅಂತ ಹೇಳಿ ಹರಿತದೆ, ಈ ನದಿಯನ್ನು ಕೂಡ ನಾನು ನೋಡ್ಕೊಂಡು ಬರಬೇಕು. ಅದಾದ್ಮೇಲೆ ಈ ಅಮೆಜಾನ್ ಸುತ್ತಮುತ್ತ ದಟ್ಟವಾಗಿರ್ತಕ್ಕಂತಹ ಕಾಡುಗಳು ಬೆಳೆದಿದೆ, ಆ ಕಾಡಲ್ಲಿ ಅಲ್ದಾಡ್ಕೊಂಡು ಬರಬೇಕು, ರಾತ್ರಿಯನ್ನ ಅಲ್ಲಿ ಕಳೀಬೇಕು. ಈ ರೀತಿ ಅನ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂತಹ ರೀತಿಯಲ್ಲಿ ಅವ್ರೇನ್ ಮಾಡ್ತಾರೆ, ಪೂರ್ವ ತಯಾರಿಯನ್ನ ಶುರು ಮಾಡ್ಕೊಳ್ತಾ ಹೋಗ್ತಾರೆ. ಅದಕ್ಕೂ ಮುಂಚೆ ಅವ್ರೇನ್ ಮಾಡಿರ್ತಾರೆ, ಇವ್ರಿಗೆ ಈಗಾಗ್ಲೇ ಅವ್ರು ಏನ್ ಮಾಡಿರ್ತಾರೆ ಅಂತ ಹೇಳಿದ್ರೆ ಇಂಗ್ಲೆಂಡ್ ಪ್ರವಾಸವನ್ನ ಕೈಗೊಂಡಿರ್ತಾರೆ, ಅಂದ್ರೆ ಯುರೋಪ್ ಟ್ರಿಪ್ ಅನ್ನ ಕೈಗೊಂಡಿರ್ತಾರೆ. ಸೊ ಅದು ಒಂದು ಹಿನ್ನೆಲೆಯಾಗಿರೋದ್ರಿಂದ ಪೆರು ದೇಶಕ್ಕೆ ಹೋಗ್ಬೇಕಾದಾಗ ಅಷ್ಟೇನು ಅವ್ರಿಗೆ ಭಯ ಅಂತ ಅನ್ಸಿರ್ಲಿಲ್ಲ. ಆದ್ರೆ ಅವ್ರು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಇವತ್ತಿನ ಸಂದರ್ಭದಲ್ಲಿ ಇದ್ದ ಹಾಗೆ ಇಂಟರ್ನೆಟ್ ಜಾಸ್ತಿ ಸೌಲಭ್ಯ ಇರಲಿಲ್ಲ, ಇಮೇಲ್ ಮಾಡ್ತಕ್ಕಂತಹ ಸೌಲಭ್ಯಗಳಿರ್ಲಿಲ್ಲ. ಅದಾದ್ಮೇಲೆ ಕಂಡಕ್ಟೆಡ್ ಟೂರ್, ಸೊ ಈ ಕಂಡಕ್ಟೆಡ್ ಟೂರ್ ಯಾವುದು ಕೂಡ ಅವ್ರಿಗೆ ಬೇಡವಾಗಿತ್ತು. What is conducted tour ಅಂತ ಹೇಳಿದ್ರೆ, ನಾವೊಂದು ಪ್ಯಾಕೇಜ್ ಅನ್ನ ಬುಕ್ ಮಾಡ್ಕೊಂಡು ಅದ್ರ ಮೂಲಕವಾಗಿ ಅವ್ರು ಎಷ್ಟು ದಿನ ಹೇಳ್ತಾರೋ ಅಷ್ಟು ದಿನ ಅವ್ರ ಜೊತೆ ಹೋಗ್ಬಿಟ್ಟು ಅವ್ರಿಗೆ ಬೇಕಾಗಿರ್ತಕ್ಕಂಥ ದುಡ್ಡು ಕೊಟ್ರೆ ಅವರೆಲ್ಲಾ ಜಾಗಗಳನ್ನ ತೋರಿಸ್ಬಿಟ್ಟು ಮತ್ತೆ ನಮ್ಮನ್ನ ಕರ್ಕೊಂಬರ್ತಕ್ಕಂತಹ ಟೂರ್ ಅವ್ರಿಗೆ ಬೇಡವಾಗಿತ್ತು. ಯಾಕೆ? ಅವರು ಹೊರಟಿರ್ತಕ್ಕಂಥದ್ದು ನಾನು ನನಗೆ ಬೇಕಾಗಿರ್ತಕ್ಕಂತಹ ಜಾಗಗಳನ್ನ ನೋಡ್ಕೊಂಡು ಬರಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಅವರು ಫಸ್ಟ್ ಟೈಮ್ ಯುರೋಪ್ ಪ್ರವಾಸವನ್ನ ಕೈಗೊಳ್ಳಬೇಕಾದಾಗ ಅವರು ಅವರಿಗೆ ಜೊತೆಗೆ ಸಂಗಾತಿಯಾಗಿ ಒಬ್ರು ಬಂದಿರ್ತಾರೆ. ಯಾರು ಅಂತ ಹೇಳಿದ್ರೆ ಹೇಮಲತಾ ಮಹಿಷಿ ಅಂತಕ್ಕಂಥವ್ರು. ಅವರಿಗೆ ಸಂಗಾತಿಯಾಗಿ ಬಂದು ಆ ಒಂದು ಪ್ರವಾಸವನ್ನ ಯಶಸ್ವಿಯಾಗಿ ಮುಗಿಸ್ಕೊಂಡು ಬಂದಿರ್ತಾರೆ. ಈಗ ಪೆರುಗೆ ಹೊರಡ್ತಾ ಇರ್ತಕ್ಕಂತಹ ಸಂದರ್ಭದ ವಿಚಾರದಲ್ಲಿ ಅವರ ಮುಂಬೈನ ಗೆಳತಿಯಾಗಿರ್ತಕ್ಕಂತಹ ಕನಕನೇಮಿಯವರು ನಿಮ್ಮ ಮುಂದಿನ ಪ್ರವಾಸ ಜೊತೆ ಜೊತೆಗೆ ಇರ್ತೇನೆ, ನಿಮ್ಮ ಪ್ರವಾಸಕ್ಕೆ ನಾನ್ ಬರ್ತೇನೆ ಅಂತ ಹೇಳಿ ಮೊದಲೇ ಸಂಗಾತಿಯಾಗಿ ಬರೋದಕ್ಕೆ ಒಪ್ಕೊಂಡಿರ್ತಾರೆ. ಸೊ ಹೀಗೆ ಅವರ ಮೊದಲ ಪ್ರವಾಸದ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ. ಆ ಪ್ರವಾಸ ಎಲ್ಲಿ ಅವರು ಹೊರಟಿರ್ತಕ್ಕಂಥದ್ದು ಲಂಡನ್ಗೆ. ಸೊ ಲಂಡನ್ಗೆ ಹೊರಟರು. ಅದಾದ್ಮೇಲೆ ಲಂಡನ್ಗೆ ಹೊರಡ್ತಾ ಇರಬೇಕಾದಾಗ ಎ ಟಿ ಸಿ ಅಂತ ಹೇಳಿ ಕರಿತೀವಿ. ಎ ಟಿ ಸಿ ಏನು ಅಂತ ಹೇಳಿದ್ರೆ ಏರ್ ಟ್ರಾಫಿಕ್ ಕಂಟ್ರೋಲರ್ ಅಂತ ಹೇಳಿ ಕರಿತೀವಿ. ಈ ಏರ್ ಟ್ರಾಫಿಕ್ ಕಂಟ್ರೋಲರ್ ಏನಾಗಿರುತ್ತೆ, ಮುಷ್ಕರವನ್ನ ಹೂಡ್ಬಿಟ್ಟಿರುತ್ತೆ, ಸರಿಯಾಗಿ ವರ್ಕ್ ಆಗ್ತಾ ಇರೋದಿಲ್ಲ. ಅವ್ರು ಹೊರಟಬೇಕಾಗಿದ್ದು ಇದು ಎಂಟು ಅವರಲ್ಲಿ ಹೋಗಿ ಲಂಡನ್ ಅನ್ನ ತಲುಪಬೇಕಾಗಿತ್ತು. ಆದ್ರೆ ಅವ್ರು ಹೋಗ್ತಾ ಇರಬೇಕಾದ ಸಂದರ್ಭದಲ್ಲಿ ಸರಿಯಾಗಿ A C A T C work ಆಗ್ಲಿಲ್ಲ ಅನ್ನೋದಕ್ಕೋಸ್ಕರ ಮಸ್ಕಟ್ಟು, ಬೆಹ್ರೇನ್ ಮುಂತಾದ ದೇಶಗಳಿಗೆ ಹೋಗಿ ಲಂಡನ್ ತಲುಪುವಷ್ಟೊತ್ತಿಗೆ ಅವ್ರಿಗೆ ಮೂರ್ ದಿನ ಆಗೋಗುತ್ತೆ. ಲಂಡನ್ ಅನ್ನು ಆಮೇಲೆ ಅಲ್ಲಿ ತಲುಪ್ಕೊಳ್ತಾರೆ. ತಲುಪ್ಕೊಂಡು ಆದ್ಮೇಲೆ ಅಲ್ಲಿಗೆ ಹೋಗಿ ತಾವು ಬರಿಬೇಕಾಗಿರ್ತಕ್ಕಂಥ, ಅಂದ್ರೆ ವಿಜ್ಞಾನಿಗಳಿಗೆ, ಅದ್ರ ಎಸ್ಪೆಷಲಿ ಸ್ತ್ರೀವಾದಿ ವಿಜ್ಞಾನಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ರೀತಿಯಲ್ಲಿ ಅವರು ಒಂದು ಪುಸ್ತಕವನ್ನು ಬರಿಬೇಕು ಅಂತ ಅನ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಈ ಪ್ರವಾಸವನ್ನ ಕೈಗೊಂಡಿರ್ತಾರೆ. ಈ ಪ್ರ ಈ ಅವರು ಪ್ರವಾಸ ಹೊರಟಿದ್ದಾಗ ಇದು ಅವ್ರದ್ದು ಪ್ರಥಮ ಪ್ರವಾಸವಾಗಿರ್ತದೆ. ಅಲ್ಲಿ ಯಾರ್ಯಾರನ್ನ ನೋಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಮೇರಿ ಕ್ಯೂರಿ, ಅದಾದ್ಮೇಲೆ ಸ್ತ್ರೀವಾದಿ ಲೇಖಕಿ ಆಫ್ರಾ, ಕ್ಯಾರೋಲಿನ್ ಅರ್ಶಿಲ್, ವರ್ಡ್ಸ್ವರ್ತ್ನ ಸ್ವರ್ಗೀಯ ನೆಲ, ಕೀಟ್ಸ್ನ ಕಾವ್ಯರಾತ್ರಿಗಳು, ಹ್ಯಾಮ್ಸೆಡ್ ಹೀತ್ ಮನೆ, ಅದಾದ್ಮೇಲೆ ಫ್ಲಾರೆನ್ಸ್ ನೈಟಿಂಗೇಲ್, ಬರ್ಲಿನ್ ಗೋಡೆ, ಡಕಾವ್ ನಾಜಿ ಕ್ಯಾಂಪ್, ಆನ್ ಫ್ರಾಂಕ್, ಸಾಪೇಕ್ಷವಾದ ರೂಪುಗೊಂಡ ಐನ್ಸ್ಟೈನ್ ಅವರ ತಾಣ, ವ್ಯಾನ್ಗೋನ ಬಿಸಿಲು, ಹಳದಿ ಸೂರ್ಯಕಾಂತಿಗಳನ್ನ, ಈ ಎಲ್ಲಾ ಪ್ರದೇಶಗಳನ್ನ ಅವ್ರೇನ್ ಮಾಡ್ತಾರೆ ಆ ಒಂದು ಲಂಡನ್ ಪ್ರವಾಸದಲ್ಲಿ ಅಥವಾ ಯುರೋಪಿನ ಪ್ರವಾಸದಲ್ಲಿ ಹೋಗಿ ನೋಡ್ಕೊಂಡು ಬಂದಿರೋದ್ರಿಂದ ಮುಂದಿನ ಪ್ರವಾಸ ಹೋಗ್ಬೇಕಾದ ಸಂದರ್ಭದಲ್ಲಿ ಅವ್ರಿಗೊಂದು ರೀತಿಯಾಗಿರ್ತಕ್ಕಂಥ ಆತ್ಮವಿಶ್ವಾಸ ಬೆಳೆದಿರತ್ತೆ. ಯಾಕೆ ಆತ್ಮವಿಶ್ವಾಸ ಬೆಳೆದಿರ್ತದೆ ಅಂತ ಹೇಳಿದ್ರೆ, ಒಂದು ಬಾರಿ ಅನುಭವ ಆಯ್ತು, ಒಂದು ದೇಶಕ್ಕೆ ನಾವು ಹೋಗೋ ಸಂದರ್ಭದಲ್ಲಿ ಏನೇನಾಗಿರತ್ತೆ ಅನ್ನೋದೆಲ್ಲವೂ ಗೊತ್ತಾಗ್ಬಿಡತ್ತಲ್ವಾ. ಸೊ ನೆಕ್ಸ್ಟ್ ಟೈಮ್ ಹೋಗ್ಬೇಕಾದಾಗ ಅದು ಅನುಭವವನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು ಹೊರಡ್ತಾರೆ. ಸರಿ ಆಯ್ತು, ಇನ್ನೇನು ಇವರು ಪೆರುವಿನ ಪ್ರವಾಸಕ್ಕೆ ಹೊರಡಬೇಕು. ಹೊರಡೋ ಎರಡು ತಿಂಗಳ ಮುಂಚೆ ಇವ್ರ ಜೊತೆಗೆ ಸಂಗಾತಿಯಾಗಿ ನಾನು ಬರ್ತೀನಿ ಅಂತ ಹೇಳಿರ್ತಕ್ಕಂಥ ಕನಕನೇಮಿ ಏನಿದ್ರಲ್ಲ, ಇವರು ತಮ್ಮ ಗಂಡನ ಜೊತೆಗೆ ಉತ್ತರ ಅಮೆರಿಕಾದ ಪ್ರವಾಸಕ್ಕೆ ಹೊರಡ್ ಬಂದ್ಬಿಟ್ಟಿರ್ತಾರೆ. ಸೊ ಇವಾಗ ಅವ್ರು ಉತ್ತರ ಅಮೆರಿಕಾದ ಪ್ರವಾಸಕ್ಕೆ ಹೋಗಿದ್ದಾರೆ, ಇವಾಗ ನಾನು ಕರೆಯೋದಕ್ಕಾಗತ್ತಾ, ಅವ್ರಿಗೆ ಅಲ್ಲೆಲ್ಲ ಓಡಾಡ್ಕೊಂಡ್ ಬಂದಿದ್ರು ಕೂಡ ಇವಾಗ ಬರ್ತೀನಿ ಅಂತ ಹೇಳಿರಲ್ಲ, ಬನ್ನಿ ಅಂತ ಹೇಳಿ ಕರೆಯಕ್ಕಾಗತ್ತಾ ಅಂತ ಹೇಳಿ ಇವ್ರೇ ಏನ್ ಮಾಡ್ತಾರೆ, ಅವರನ್ನ ಬಿಟ್ಬಿಡ್ತಾರೆ. ಬಿಟ್ಟು ಅಂದ್ರೆ ಕೇಳೋದಕ್ಕೆ ಹೋಗೋದಿಲ್ಲ, ಕೇಳಿದ್ರೆ ಮತ್ತೆ ಅವ್ರು ಏನಾದ್ರು ಬೇಜಾರು ಮಾಡ್ಕೊಳ್ತಾರೆ, ಆ ತರ ಇರೋದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಬಿಟ್ಬಿಡ್ತಾರೆ. ಸೊ ಹೀಗೆ ಇರ್ಬೇಕಾದಾಗ ತಾವು ಕೆಲಸ ಮಾಡ್ತಾ ಇರ್ತಕ್ಕಂತಹ ಎಚ್ ಎ ಎಲ್ ನಲ್ಲಿ ತಮ್ಮ ಜೊತೆಯಾಗಿರ್ತಕ್ಕಂಥ ಒಬ್ಬ ಕೊಲೀಗ್ ಅಥವಾ ಸಹೋದ್ಯೋಗಿ ಅಂತ ಹೇಳಿ ಕರೀತಕ್ಕಂಥ ಒಬ್ಬ ವ್ಯಕ್ತಿ, ಸೊ ಯಾರು ಅಂತ ಹೇಳಿದ್ರೆ ಮಾಲತಿಯವರು. ಸೊ ಮಾಲತಿ ಅವ್ರ ಮುಂದೆ ತನ್ನ ಪ್ರವಾಸದ ಅನುಭವಗಳನ್ನ ಅವರು ಹೇಳ್ಕೊಳ್ತಾ ಹೋಗ್ತಾ ಇರ್ತಾರೆ. ಏನ್ ಆ ಪ್ರವಾಸ ಅಂತ ಹೇಳಿದ್ರೆ, ಒಂದ್ ಕಡೆ ನಾನು ಹೋಗ್ತಾ ಇರ್ತಕ್ಕಂತಹ ಜಾಗ, ಸೊ ಪೆರು, ಪೆರುವಿನಿಂದ ಅಂದ್ರೆ ಇಲ್ಲಿ ಈ ಪೆರು ದೇಶಕ್ಕೆ ನಾನು ಹೋಗ್ತೀನಿ, ಈ ಪೆರುವಿನ ಮೂಲಕವಾಗಿ ಬ್ರೆಜಿಲ್ಗೆ ನಾನು ಹೋಗ್ತೀನಿ, ಬ್ರೆಜಿಲ್ ಆದ್ಮೇಲೆ ಇಲ್ಲಿ ಅಮೆಜಾನ್ ಮೇಲೆ ನಾನು ತೇಲ್ಕೊಂಡು ಬರ್ತೀನಿ, ತೇಲ್ಕೊಂಡು ಬರೋದ್ರ ಜೊತೆಗೆ ನಾಸ್ಕಾ ಗೆರೆಗಳನ್ನ ಕೂಡ ನಾನು ನೋಡ್ಕೊಂಡು ಬರ್ತೀನಿ, ಅದಾದ್ಮೇಲೆ ಮಾಚು ಪಿಚು ಅಂತಕ್ಕಂತಹ ಒಂದು ಪ್ರದೇಶವನ್ನು ಕೂಡ ನಾನು ನೋಡ್ಕೊಂಡು ಬರ್ತೀನಿ, ಅಮೆಜಾನ್ ಮೇಲೆ ತೇಲ್ಕೊಂಡು ಬರ್ತೀನಿ. ಈ ಎಲ್ಲಾ ಕಥೆಗಳನ್ನ ಅವ್ರ ಮುಂದೆ ಹೇಳ್ತಾ ಹೋಗ್ತಾ ಇರ್ತಾರೆ. ಹೇಳ್ತಾ ಹೋಗ್ಬೇಕಾದಾಗ ಅವರು ಕೂಡ ಒಪ್ಕೊಳ್ತಾರೆ. ಏನಂತ ಹೇಳಿದ್ರೆ, ಈಗ ಇನ್ನೇನು ನಾನು ಹೊರಡೋದಕ್ಕೆ ಏನು ಎರಡು ತಿಂಗಳು ರಜಾವನ್ನ ಕೇಳಿದ್ದೇನೆ, ಈ ರಜಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕೆಲಸವನ್ನ ಮಾಡಬೇಕಾಗಿದೆ ಅದೆಲ್ಲ ಕೆಲಸನ ಹರ್ರಿ ಬರ್ರಿಯಿಂದ ನಾನು ಮುಗಿಸ್ತಾ ಇದ್ದೇನೆ ಅಂತ ಅಂದ್ಕೊಳ್ತಾ ಇರ್ಬೇಕಾದಾಗ ಇವರು ಮಾಲತಿಯವರು ಕೂಡ ನಾನು ದಕ್ಷಿಣ ಅಮೆರಿಕ ಪ್ರವಾಸಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಅವರು ಹೇಳ್ತಾರೆ. ಅದಕ್ಕೆ ಅವರು ಕಿಚಾಯಿಸ್ತಾರೆ, ನೋಡಿ ನೀವೊಂದ್ ಸ್ವಲ್ಪ ದೂರ ನನ್ನ ಜೊತೆ ಬಂದು ನಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅಷ್ಟು ದೂರ ಹೋಗೋಕ್ಕಾಗಲ್ಲಪ್ಪ, ನನ್ನ ಕೈಲಿ ಬರೋದಕ್ಕಾಗಲ್ಲ ಅಂತ ಹೇಳಿ ಆಟೋವನ್ನೆಲ್ಲ ಕರೀತೀರಾ, ಇಂತಹ ಸಂದರ್ಭದಲ್ಲಿ ನೀವು ನನ್ನ ಜೊತೆ ಹೆಂಗ್ ಬರೋದಕ್ಕೆ ಸಾಧ್ಯ ಆಗತ್ತೆ, ಸೊ ಬೇಡ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಮತ್ತಷ್ಟು ಬಾರಿ ಪದೇ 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 ಬಂದು ಅವ್ರು ಕೇಳ್ತಾನೆ ಇರ್ತಾರೆ, ನಾನು ಬರ್ತೀನಿ ನಾನು ಬರ್ತೀನಿ. ಆಗಾಗ ಕೇಳ್ತಾರೆ, ನೀವು ನಿಜವಾಗ್ಲೂ ಸೀರಿಯಸ್ ಆಗಿ ಬರ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ. ಸ ಹೌದು ನಾನು ಬಂದೇ ಬರ್ತೀನಿ ಅಂತ ಹೇಳಿ. ಅದಾದ್ಮೇಲೆ ಅವ್ರು ಹೋಗ್ಬೇಕಾದಾಗ ಹೇಳ್ತಾರೆ, ನಾನು ಆ ಬೇರೆ ರೀತಿಯಲ್ಲಿರ್ತಕ್ಕಂತಹ ಪ್ರವಾಸದ ರೀತಿಯಲ್ಲಿ ನಾನು ಹೋಗೋದಿಲ್ಲ, ನನಗೆ ಯಾಕೆ ಬೇಕೋ ಹಾಗೆ ನಾನು ಹೋಗೋದು ಅಂತ ಹೇಳಿ ಹೇಳ್ತಾರೆ. ಅದು ಅವರು ಒಂದ್ಸಲ ಮಾಲತಿಯವರು ಕೂಡ ಏನ್ ಮಾಡಿರ್ತಾರೆ, ಯುರೋಪ್ ಪ್ರವಾಸಕ್ಕೆ ಅಂತ ಹೇಳಿ ಕಂಡಕ್ಟೆಡ್ ಟೂರ್ ಅನ್ನ ಮಾಡ್ಕೊಂಡ್ ಬಂದಿರ್ತಾರೆ. ಆ ಕಂಡಕ್ಟೆಡ್ ಟೂರ್ ಅಲ್ಲಿ ಬೆಳಗ್ಗೆ ಒಂದು ದೇಶವನ್ನ ತೋರಿಸಿ ಮಧ್ಯಾಹ್ನ ಇನ್ನೊಂದು ದೇಶವನ್ನ ತೋರಿಸ್ಬಿಟ್ಟು ಒಂದು ವಾರದಲ್ಲಿ ಇಡೀ ಯುರೋಪನ್ನ ತೋರಿಸಿದೀವಿ ಅಂತ ಹೇಳಿ ಕರ್ಕೊಂಡು ಬಂದು ಬಿಟ್ಬಿಟ್ಟಿರ್ತಾರೆ. ಅದರಿಂದ ಅವ್ರಿಗೆ ಏನು ನೋಡೋಕ್ ಆಗೋದೇ ಇರೋದಿಲ್ಲ. ಸೊ ಅಂಥ ಪ್ರವಾಸಗಳನ್ನ ಮಾಡ್ಕೊಂಡ್ ಬಂದಿರತಕ್ಕಂಥ ನೀವು ನನ್ನ ಜೊತೆಯಲ್ಲಿ ಬರೋದಕ್ಕಾಗತ್ತಾ? ಯಾಕೆ ಅಂತ ಹೇಳಿದ್ರೆ ನಾನು ಅಗ್ಗದ ಹೋಟೆಲ್ನ ಮಾಡ್ತೀನಿ ಅಂದ್ರೆ ತುಂಬಾ ಕಡಿಮೆ ಖರ್ಚಿಂದು ನಾನು ಹೋಟೆಲನ್ನ ಮಾಡ್ತೀನಿ, ಅಟ್ಯಾಚ್ ಟಾಯ್ಲೆಟ್ ಇರೋದಿಲ್ಲ, ಇವೆಲ್ಲ ಏನೇನು ನಾ ನೀವೇನೇನು ಅನ್ಕೊಂಡಿರ್ತಾರೋ ಅದು ಯಾವುದು ಕೂಡ ನನ್ನ ಜೊತೆಗೆ ಇರೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಪರವಾಗಿಲ್ಲ, ನಾನು ನಿಮ್ ಜೊತೆ ಬರ್ತೀನಿ, ಆದ್ರೆ ನನಗೆ ನೀವು ಅಲ್ಲಿ ಕರ್ಕೊಂಡು ಹೋದ್ಮೇಲೆ ನನಗೆ ಏನೇನು ತೋರಿಸ್ಬೇಕು ಅಂತ ಹೇಳಿದ್ರೆ ಅನಕೊಂಡ, ಬೋವಾ ಕನ್ಸ್ಟ್ರಕ್ಚರ್, ಈ ತರದ್ದು ವಾಟರ್ ಲಿಲಿ ಇವೆಲ್ಲವನ್ನ ನೀವು ತೋರಿಸ್ತೀರಾ ಅನ್ನೋದಾದ್ರೆ ನಾನು ನಿಮ್ ಜೊತೆ ಬರೋದಕ್ಕೆ ರೆಡಿ ಅಂತ ಹೇಳ್ಬಿಟ್ಟು ತಮ್ಮ ಮುದ್ರೆಯನ್ನ ಒತ್ತಾರೆ ತಾವು ಹೊರಡೋದಕ್ಕೆ ಅಂತ ಹೇಳಿ. ಸೊ ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ಇವಾಗ ಇವರು ಹೊರಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿ ಅನ್ಕೊಂಡ ಮೇಲೆ ಅಲ್ಲೊಂದಷ್ಟು ಜನ ಅವರ ಗೊತ್ತಿರ್ತಕ್ಕಂಥವ್ರು ಪರಿಚಯಸ್ಥರೆಲ್ಲರೂ ಹೇಳ್ತಾರೆ, ಪೆರು ದೇಶದಲ್ಲಿ ಇವಾಗ ರಾಜಕೀಯ ಅಂತ ಕಲಹ ನಡೀತಾ ಇದೆ, ಅಂತಹ ಜಾಗಕ್ಕೆ ಹೋಗಿ ನೀವು ಸರಿಯಾಗಿ ಹೋಗ್ಬಿಟ್ಟು ಬರೋದಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳ್ತಾರೆ. ಅದಾದ್ಮೇಲೆ ಕೆಲವೊಂದಷ್ಟು ಜನ ಅವರ ಗೆಳತಿಯಾಗಿರ್ತಕ್ಕಂಥ ಗಾಯತ್ರಿ ಅವರ ಪತಿಯವರು ಏನ್ ಮಾಡಿರ್ತಾರೆ, ಜಯರಾಮ್ ಅಂತಕ್ಕಂಥವ್ರು ಟ್ರಿನಿಡಾಡಿಂದ ಪೆರುವಿಗೆ ಹೋಗಿರ್ತಕ್ಕಂಥದ್ದು ವಿಷಯ ಗೊತ್ತಾಗತ್ತೆ. ಅವ್ರ ಹತ್ರ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಳ್ತಾರೆ. ಆಮೇಲೆ ಪೆರುವಿನ ನಕಾಶೆಗಳನ್ನ ಇಸ್ಕೊಳ್ತಾರೆ, ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಹೋಗ್ಬೋದು ಅಂತ ಹೇಳಿ ಅವ್ರ ಹತ್ರ ರೂಟ್ ಮ್ಯಾಪ್ ಅನ್ನ ಕೂಡ ತರಿಸ್ಕೊಳ್ತಾರೆ. ಹೀಗೆ ತಮ್ಮ ತಯಾರಿಯನ್ನ ಅವರು ನಡೆಸ್ಕೊಳ್ತಾ ತಮ್ಮ ಕೆಲಸಗಳನ್ನ, ಅಂದ್ರೆ ಎರಡು ತಿಂಗಳು ರಜಾ ತಗೊಳ್ಳೋ ಕೆಲಸ ಇತ್ತಲ್ಲ, ಅದಕ್ಕೋಸ್ಕರ ತನ್ನ ಪೂರ್ವ ತಯಾರಿಯನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಏನು ಅಂತ ಹೇಳಿದ್ರೆ, ಯೆಲ್ಲೋ ಫೀವರ್ ಇಂಜೆಕ್ಷನ್ ಅನ್ನ ಹಾಕಿಸ್ಕೋಬೇಕಾಗತ್ತೆ ಅಂತ ಹೇಳಿ. ಏನು ಯೆಲ್ಲೋ ಫೀವರ್ ಇಂಜೆಕ್ಷನ್ ಅಂತ ಹೇಳಿದ್ರೆ, ಯೆಲ್ಲೋ ಫೀವರ್ ವೈರಸ್ ನಮ್ಮನ್ನ ಅಟ್ಯಾಕ್ ಮಾಡುತ್ತೆ. ಸೊ ಅದು ಅಟ್ಯಾಕ್ ಮಾಡಿದಾಗ ನಮ್ಮಲ್ಲಿ ಬಾಡಿಯಲ್ಲಿ ಆಗ್ತಕ್ಕಂತಹ ಕೆಲವೊಂದು ಬದಲಾವಣೆಗಳು ಉಂಟಾಗ್ತಾ ಹೋಗ್ತವೆ. ಸೊ ಅದು ಆಗಬಾರದು ಅನ್ನೋದಕ್ಕೋಸ್ಕರವಾಗಿ ಮುನ್ನೆಚ್ಚರಿಕೆಯಾಗಿ ಈ ಒಂದು ಇಂಜೆಕ್ಷನ್ ಅನ್ನ ಹಾಕಿಸ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು, ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಅವರು ಅನ್ಕೊಳ್ತಾರೆ. ನಮ್ಮ ಬ್ಯಾಂಗ್ಳೂರಲ್ಲಿ ಈ ಯೆಲ್ಲೋ ಫೀವರ್ ಇಂಜೆಕ್ಷನ್ ಸಿಗ್ತಾ ಇರೋದಿಲ್ಲ, ಅದಕ್ಕೋಸ್ಕರ ಅವರು ಮದ್ರಾಸ್ಗೆ ಹೋಗ್ಬೇಕಾಗಿತ್ತು. ಮದ್ರಾಸ್ನಲ್ಲಿ ಇದರ ಬೆಲೆ ಎಷ್ಟಿತ್ತು ಅಂತ ಹೇಳಿದ್ರೆ ಎಪ್ಪತ್ತೈದು ರೂಪಾಯಿ. ಸೊ ನಮಗೀಗ ಟೈಮ್ ಇಲ್ಲ, ಅಮೆರಿಕಾದಲ್ಲೆಲ್ಲಾದ್ರೂ ನಾವು ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಅಮೆರಿಕಾದಲ್ಲಿ ಹೋಗಿ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗ್ತಾರೆ. ಸುಮ್ಮನಾದ್ಮೇಲೆ ಅಮೆರಿಕಾದಲ್ಲಿರ್ತಕ್ಕಂಥ ರೋನಕ್ ಎಂಬ ಜಾಗದಲ್ಲಿ ವರ್ಜೀನಿಯಾ ಮೆಡಿಕಲ್ ಸೆಂಟರ್ನಲ್ಲಿ ಈ ಇಂಜೆಕ್ಷನ್ ಅನ್ನು ತೆಗೆಸ್ಕೊಳ್ಬೇಕು ಅಂತ ಹಾಕಿಸ್ಕೋಬೇಕು ಅಂತ ಹೇಳಿ ಹೋಗ್ತಾರೆ. ಅಲ್ಲಿ ಐದ್ ಸಾವಿರ ರೂಪಾಯಿನ ಹೇಳ್ತಾರೆ. ಅಲ್ಲೇ ಪರಿಚಯದ ಇರ್ತಕ್ಕಂಥ ಒಬ್ರು ಡಾಕ್ಟರ್ ಇರ್ತಾರೆ, ಡಾಕ್ಟರ್ ಮುಖೇಶ್ ಪಟೇಲ್ ಅಂತ ಹೇಳಿ. ಅವರ ಮೂಲಕವಾಗಿ ಡಿಸ್ಕೌಂಟ್ ಅನ್ನ ಪಡ್ಕೊಂಡಿದ್ದಕ್ಕೆ ಅವರಿಗೆ ನಾಲ್ಕು ಸಾವಿರ ರೂಪಾಯಿಗೆ ಏನ್ ಸಿಗತ್ತೆ, ಡಿಸ್ಕೌಂಟ್ ಅನ್ನ ಮಾಡ್ಕೊಡ್ತಾರೆ ಅಂತ ಹೇಳಿದಾಗ ಅವರು ನಾಲ್ಕು ಸಾವಿರ ರೂಪಾಯಿಯನ್ನ ಕೊಡಬೇಕಾಗತ್ತೆ, ಒಂದು ಸಾವಿರ ರೂಪಾಯಿಯಷ್ಟು ಡಿಸ್ಕೌಂಟ್ ಆಗತ್ತೆ. ಅದಾದ ಮೇಲೆ ಒಂದಷ್ಟು ಪೇಪರನ್ನ ಕೊಡ್ತಾರೆ. ಆ ಪೇಪರಲ್ಲಿ ಕೆಲವೊಂದಷ್ಟು ಸೈನ್ಗಳನ್ನ ಹಾಕಿಸ್ಕೊಳ್ತಾರೆ. ಏನು ಅದ್ರೊಳಗಡೆ ಇರ್ತಕ್ಕಂಥ ಮಾಹಿತಿ ಅಂತ ಹೇಳಿದ್ರೆ, ನಮ್ಮಿಂದ ಏಡ್ಸ್ ನಿಮಗೆ ಬಂದ್ರೆ ಅಥವಾ ನಿಮ್ಮಿಂದ ನಮಗೆ ಏಡ್ಸ್ ಬಂದ್ರೆ ಏನೇನಾಗತ್ತೆ, ಏನೇನ್ ಮಾಡ್ಬೇಕಾಗತ್ತೆ ಅನ್ನೋ ಒಂದಷ್ಟು ಮಾಹಿತಿಗಳನ್ನ ಅದರಲ್ಲಿ ಬರ್ದಿರ್ತಾರೆ. ಅದಕ್ಕೋಸ್ಕರ ಅವ್ರು ಸೈನನ್ನ ಹಾಕಿಸ್ಕೊಳ್ತಾರೆ. ಸೊ ಇದೆಲ್ಲ ನಾವು ನೋಡ್ಬೇಕಾಗತ್ತಾ ಅಥವಾ ಇದೆಲ್ಲ ಆಗ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದಾಗ ಇವರೇ ಕೇಳ್ತಾರೆ, ನೀವು ಡಿಸ್ಪೋಸಬಲ್ ನೀಡಲ್ಸ್ ಅನ್ನ ಉಪಯೋಗಿಸ್ತೀರಾ ಅಲ್ವಾ ಅಂತ ಹೇಳಿ. ಹೌದು ಅಂತ ಹೇಳ್ತಾರೆ. ಅದಾದ್ಮೇಲೆ ಒಂದು ಸೂಜಿಯನ್ನ ಚುಚ್ತಾರೆ. ಚುಚ್ಚಾದ್ಮೇಲೆ ಬ್ಯಾಂಡೆಡ್ ಅನ್ನ ಎಲ್ಲಿಗೆ ಹಾಕ್ಬೇಕಿತ್ತು ಅಲ್ಲಿಗೆ ಸರಿಯಾಗಿ ಹಾಕ್ದಲೆ ಅದಾದ್ಮೇಲೆ ಹೊರಗೆ ಬರ್ತಾರೆ. ಹೊರಗೆ ಬಂದ ಮೇಲೆ ಅವರು ಒಂದು ಎಲ್ಲೋ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಈ ಸರ್ಟಿಫಿಕೇಟ್ ನ ವ್ಯಾಲಿಡಿಟಿ ಹತ್ತು ವರ್ಷದವರೆಗೂ ಇರುತ್ತೆ. ಸೊ ಇದನ್ನ ಏನು ಎಸ್ಬಿಡ್ಬೋದಲ್ವಾ ಅಂತ ಹೇಳಿ ಅನ್ಕೊಳ್ತಾ ಇದ್ರೆ, ಹತ್ತು ವರ್ಷದಲ್ಲಿ ನಾನು ಯಾವಾಗಾದ್ರೂ ಮತ್ತೆ ಪೆರುಗ್ ಬಂದ್ರೆ ಅಂತ ಹೇಳಿ ಅದನ್ನೇನ್ ಮಾಡ್ತಾರೆ, ಹಾಗೆ ಇಟ್ಕೊಂಡಿರ್ತಾರೆ. ಸೊ ಈ ಯೆಲ್ಲೋ ಫೀವರ್ ಅನ್ನ ಇಂಜೆಕ್ಷನ್ ಹಾಕಿಸ್ಕೊಳ್ಳೋದ್ರ ಮೂಲಕವಾಗಿ ಏನೇನಾಗ್ಬೋದು ಅಥವಾ ಏನಾಗ್ಬೋದು ಅಥವಾ ಪ್ರಭಾವ ಏನಿರ್ಬೋದು ಅಂತ ಹೇಳಿದ್ರೆ, ಕೆಲವೊಂದು ಅಡ್ಡ ಪರಿಣಾಮಗಳಾಗ್ಬೋದು. ಕೆಲವರಿಗೆ ತಲೆನೋವು ಬರ್ಬೋದು, ಜ್ವರ ಬರ್ಬೋದು, ಮುಂತಾದ ಸೂಚನೆಗಳು ಐದು ಹತ್ತು ದಿನಗಳ ತನಕ ಕಾಣಿಸ್ಕೊಳ್ಬೋದು. ತೀರಾ ಸೂಕ್ಷ್ಮವಾಗಿರ್ತಕ್ಕಂಥವ್ರಿಗೆ ಅಲರ್ಜಿಗಳಾಗ್ಬೋದು ಅಥವಾ ಬೊಬ್ಬೆಗಳ ರೀತಿ ಎದ್ದೊಳ್ಬೋದು. ಅದಾದ್ಮೇಲೆ ಗರ್ಭಿಣಿ ಸ್ತ್ರೀಯರು ಅಂತ ಏನಿರ್ತಾರಲ್ವ, ಕನ್ಸೀವ್ ಆಗಿರ್ತಕ್ಕಂಥ ಹೆಣ್ಮಕ್ಳು ಇದನ್ನ ಹಾಕಿಸ್ಕೊಳ್ಳೋದು ಬೇಡ, ಅವಶ್ಯಕತೆ ಇಲ್ಲ. ಇದು ಅಕಸ್ಮಾತ್ ಹಾಕಿಸ್ಕೊಂಡ್ರೆ ಇದರ ಮೂಲಕವಾಗಿ ಹುಟ್ಟುತ್ತಾ ಇರ್ತಕ್ಕಂತಹ ಬೇಬಿ ಮೇಲೇನಾದ್ರೂ ಪರಿಣಾಮ ಆಗ್ಬೋದಾ ಅನ್ನೋ ವಿಚಾರ ಸರಿಯಾಗಿ ಗೊತ್ತಿಲ್ಲ. ಸರಿ, ಇದೆಲ್ಲ ಆಯ್ತು. ಯೆಲ್ಲೋ ಫೀವರ್ ಇಂಜೆಕ್ಷನ್ ಅನ್ನು ಅಲ್ಲೋಗಿ ಹಾಕಿಸ್ಕೊಂಡಿದ್ದಾಯ್ತು. ಅದಾದ್ಮೇಲೆ ನೇರವಾಗಿ ಇವಾಗ ಇದೆಲ್ಲ ಆಯ್ತು, ನೇರವಾಗಿ ನಾನು ಪೆರುಗ್ ಹೋಗ್ತೀನಿ ಅಂತ ಹೇಳಿದ್ರೆ ದುಡ್ಡು ಜಾಸ್ತಿ, ಲಕ್ಷ ಮೇಲ್ ಆಗ್ ಆಗತ್ತೆ. ಸೊ ಅದರಿಂದ ಇವ್ರೇನ್ ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ಅಮೆರಿಕಾಗೆ ಹೋಗಿ ಅಲ್ಲಿಂದ ದಕ್ಷಿಣದ ತುದಿಯನ್ನ ತಲುಪಿ ಅಲ್ಲಿಂದ ಪೆರುಗ್ ಹೋಗ್ಬೇಕು ಅಂತ ಹೇಳಿ ಅವ್ರು ಅನ್ಕೊಳ್ತಾರೆ. ಸೊ ಇವಾಗ ಅವರು ಯಾವ ರೀತಿ ಹೊರಡ್ತಾರೆ, ಎಲ್ಲಿಂದ ಹೊರಡ್ತಾರೆ ಅಂತ ಹೇಳಿದ್ರೆ, ನೇರವಾಗಿ ಬ್ಯಾಂಗ್ಳೂರಿಂದ ಅವರು ಎಲ್ಲಿಗೆ ಬಂದು ಲ್ಯಾಂಡ್ ಆಗ್ತಾರೆ ಅಂತ ಹೇಳಿದ್ರೆ ಸ್ಯಾನ್ ಫ್ರಾನ್ಸಿಸ್ಕೋ. ಇದು ಸ್ಯಾನ್ ಫ್ರಾನ್ಸಿಸ್ಕೋ ಈ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಅವರು ಬಂದಿಳ್ತಕ್ಕಂಥದ್ದು. ಆಮೇ ಆಮೇಲೆ ಇಲ್ಲಿಂದ ಪಶ್ಚಿಮದ ತೀರ ಈ ಜಾಗಕ್ಕೆ ಅವರು ಓಡಾಡಬೇಕು ಅಂತ ಅನ್ಕೊಳ್ತಾರೆ. ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಇಳಿದು ಅಲ್ಲಿಂದ ಪಶ್ಚಿಮದ ತೀರಗಳನ್ನ ಓಡಾಡಬೇಕು. ಅದಾದ ಮೇಲೆ ಇಲ್ಲಿಂದ ಬಂದು ಪೂರ್ವದ ಕಡೆಗೆ ಈ ಕಡೆಗೆ ರೈಲಲ್ಲಿ ಪ್ರವಾಸವನ್ನ ಮಾಡಬೇಕು. ಆಮೇಲೆ ಈ ಕಡೆ ಪ್ರವಾಸ ಬಂದ್ಮೇಲೆ ನ್ಯೂಯಾರ್ಕ್, ವಾಷಿಂಗ್ಟನ್ ಎಲ್ಲ ಈ ಕಡೆನೆ ಬರುವಂಥದ್ದು. ಸೊ ಇಲ್ಲೆಲ್ಲ ಓಡಾಡ್ಕೊಂಡು ಮತ್ತೆ ಅವರೆಲ್ಲಿ ಬರಬೇಕು, ಈ ಮಿಯಾಮಿ ಅಂತಕ್ಕಂಥ ಒಂದು ಸ್ಟೇಟಿಗೆ ಬರಬೇಕು. ಸೊ ಮಿಯಾಮಿಗೆ ಬಂದು ಇಲ್ಲಿಂದ ನೇರವಾಗಿ ಪೆರುಗ್ ಬರ್ಬೋದಲ್ವಾ, ಸೊ ಇದರಿಂದ ಖರ್ಚು ಕೂಡ ಕಡಿಮೆ ಆಗತ್ತೆ ಅನ್ನೋ ಒಂದು ರೂಟ್ ಮ್ಯಾಪ್ ಅನ್ನ ಅವರು ಹಾಕೊಳ್ತಾರೆ. ಅದಾದ ಮೇಲೆ ರೂಟ್ ಮ್ಯಾಪ್ ಅನ್ನ ಹಾಕೊಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಇವರು ಈ ನ್ಯೂಯಾರ್ಕ್ ಆಗ್ಲಿ ವಾಷಿಂಗ್ಟನ್ ಅಲ್ಲಾಗ್ಲಿ ಇಲ್ಲಿಂದ ರೈಲ್ ಪ್ರಯಾಣಗಳನ್ನ ಮಾಡಬೇಕು ಅಂತ ಹೇಳ್ತಿದ್ದಾಗ, ನಮ್ಮ ದೇಶದಲ್ಲಿ ಒನ್ ಅವರ್ ಎರಡು ಅವರ್ ಹೆಂಗ್ ಲೇಟ್ ಆಗಿ ಬರ್ತದೋ ಅಲ್ಲಿ ಎರಡು ಅವರ್ ಮೂರ್ ಅವರ್ ಅಷ್ಟು ಲೇಟ್ ಆಗಿ ರೈಲುಗಳು ನಿಧಾನಕ್ಕೆ ಬರ್ತವೆ. ಆದ್ರೂ ಕೂಡ ನಾವು ಯೋಚನೆ ಮಾಡೋದು ನಮ್ಮ ಬಗ್ಗೆ.
ಅಂದ್ರೆ ಈ ತರ ಎಷ್ಟು ನಿಧಾನಕ್ಕೆ ಬರ್ತವೆ ಅಥವಾ ನಮ್ಮ ದೇಶದಲ್ಲಿ ಹೆಂಗಿದೆ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಅನ್ನೋದೆಲ್ಲ ಬೈಕೊಳ್ಳುತ್ತಾ ಹೋಗ್ತಾ ಇರ್ತೀವಿ. ಅದಾದ್ಮೇಲೆ ಕೆಲವೊಂದಷ್ಟು ಜನ ಇಲ್ಲಿ ನಾವು ಪೆರುಗ್ ಹೋಗ್ತೀವಿ ಅಂತ ಹೇಳ ಕೇಳಿದಾಗ ಕೆಲವೊಂದಷ್ಟು ಜನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಸೊ ಅಲ್ಲಿ ಸ್ಪ್ಯಾನಿಷ್ ನಿಮಗ್ ಬರತ್ತಾ, ಒಂದ್ ಅಕ್ಷರ ಅವ್ರಿಗೆ ಇಂಗ್ಲಿಷ್ ಬರೋದಿಲ್ಲ ಅಂತ ಹೇಳಿ ಅಮೆರಿಕಾದಲ್ಲಿ ಎಷ್ಟೆಷ್ಟೋ ಸ್ನೇಹಿತರಿದ್ರೆ ಅದ ಅಲ್ಲಿ ಹೋಗೋದನ್ನ ಬಿಟ್ಬಿಟ್ಟು ನೀವ್ ಯಾಕೆ ಆ ಒಂದು ದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಅದಾದ್ಮೇಲೆ ಪೆರುವಿನಲ್ಲಿ ಎಲ್ಲೆಲ್ಲೇ ನೀವು ಅಲ್ದಾಡಿದ್ರು ಕೂಡ ಒಬ್ಬನೇ ಒಬ್ಬ ಭಾರತೀಯನು ಕೂಡ ನಿಮ್ಮ ಕಣ್ಣಿಗೆ ಬೀಳೋದಿಲ್ಲ. ಅದು ಅಲ್ಲದೆ ಸಾವಿರ ಸಾವಿರ ವರ್ಷಗಳ ಸಂಸ್ಕೃತಿಯನ್ನು ಹೊಂದಿರತಕ್ಕಂತಹ ಪೆರು ಹೊರ ಆಕ್ರಮಣದಲ್ಲಿ ನೂರಾರು ವರ್ಷಗಳಿಂದ ಬೇರೆಯವರ ತುಳಿತಕ್ಕೆ ಒಳಗಾಗಿರ್ತಕ್ಕಂಥದ್ದು. ಆದ್ರೂ ಅಂತಹ ದೇಶ ನನ್ನನ್ನ ಆಕರ್ಷಿಸ್ತಾ ಇದೆಯಲ್ಲ ಅಂತ ಹೇಳಿ ನಮ್ಮ ಅನುಭವಗಳನ್ನ ಅಲ್ಲಿ ಪಡ್ಕೊಳ್ಬೇಕು ಅಂತ ಹೇಳಿ ಅವರು ಹೊರಡ್ತಾರೆ. ಆಮೇಲೆ ಸ್ನೇಹಿತರು ಹೇಳಿದ್ರು, ಏನು ನೀವು ಅಲ್ಲಿಗೆ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿ ರಾಜಕೀಯ ಅಸ್ಥಿರತೆ ಹೆಚ್ಚಾಗಿ ಅಲ್ಲಿ ಚುನಾವಣೆಗಳು ನಡೀತಾ ಇರ್ತಕ್ಕಂತಹ ಸಂದರ್ಭ ಇರ್ಬೋದು ಅಂತ ಹೇಳಿ. ಆ ಸಂದರ್ಭದಲ್ಲಿ ಚುನಾವಣೆನೂ ಕೂಡ ನಡೀತು. ನಾನು ಹೋಗಿ ಅಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಚುನಾವಣಾ ಬಿಸಿಯನ್ನು ಕೂಡ ನೋಡ್ ಬಂದೆ. ಅದಾದ್ಮೇಲೆ ಅಲ್ಲಿಂದ ಹೊರಟು ಎರಡು ದಿನ, ಅಂದ್ರೆ ಅಲ್ಲಿಂದ ಪೆರುವಿನಿಂದ ಹೊರಟು ಬಂದು ಎರಡು ದಿನಕ್ಕೆ ರಾಜಧಾನಿ ಲೀಮಾದಲ್ಲಿ ದೊಡ್ಡ ಬಾಂಬ್ ಸ್ಫೋಟ ಕೂಡ ಆಗಿತ್ತು. ಅದಾಗಿ ನಾನು ಬಂದು ಎರಡು ಮೂರು ವಾರಕ್ಕೆ ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಭೂಕಂಪವೂ ಕೂಡ ಆಯ್ತು ಅಂತ ಹೇಳಿ ಕೆಲವೊಂದಷ್ಟು ಜನ ಮತ್ತೆ ನನಗೆ ಅದರ ಅನುಭವವೂ ಕೂಡ ಆಯ್ತು ಅಂತ ಹೇಳ್ಕೊಳ್ತಾರೆ. ಆಮೇಲೆ ಇವರು ಈ ಕಡೆ ಪೂರ್ವ ಭಾಗಗಳನ್ನ ದಾಟ್ಕೊಂಡು ಮಿಯಾಮಿಗೆ ಬರ್ತಾರೆ. ಮಿಯಾಮಿನಲ್ಲಿ ಅವರ ಮೈಸೂರಿನ ಸ್ನೇಹಿತರಾಗಿರ್ತಕ್ಕಂತಹ ನಾಗರಾಜ್ ಅವರ ಮನೆಯಲ್ಲಿ ಉಳ್ಕೊಳ್ತಾರೆ. ಆ ಉಳ್ಕೊಂಡ್ಮೇಲೆ ಅವರ ಮಗ ಮತ್ತೆ ಅವರ ಮಕ್ಕಳು ಅವ್ರ ಹೆಂಡತಿಯನ್ನೆಲ್ಲವನ್ನ ಮಾತಾಡಿಸ್ತಾ ಇರ್ಬೇಕಾದ್ರೆ ನಾನು ಇಲ್ಲೆಲ್ಲೋ ಮೈಸೂರಿನಲ್ಲೇ ಇದ್ದೇನೇನೋ ಅಂತ ಅನ್ನಿಸ್ಬಿಟ್ ಅನ್ನಿಸುತ್ತೆ ಅವ್ರಿಗೆ. ಅದಾದ್ಮೇಲೆ ಪೆರುವಿನ ಬಗ್ಗೆ ನೋಡ್ಬೇಕು ಅಥವಾ ಓದ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಇರ್ತಕ್ಕಂಥ ಸಿಟಿ ಸೆಂಟ್ರಲ್ ಲೈಬ್ರರಿಗೆ ಹೋಗ್ಬಿಟ್ಟು ಪೆರು ವಿಚಾರಗಳನ್ನ ಓದ್ಕೊಂಡ್ ಬರ್ಬೇಕು ಅಂತ ಹೇಳಿ ಅವರು ಹೋಗ್ತಾರೆ. ಹೋಗ್ಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಓದ್ತಾ ಇರೋ ಟೂರಿಸ್ಟ್ ಗೈಡ್ ಅನ್ನ ಓದ್ತಾ ಇರ್ಬೇಕಾದಾಗ ಕೆಲವೊಂದು ದಿಗ್ಭ್ರಮೆ ಅವ್ರಿಗಾಗತ್ತೆ. ಏನು, ನೀವು ಪೆರುಗ್ ಹೋದ್ರೆ ಗಡಿಯಾರವನ್ನು ಕಟ್ಟಬೇಡಿ, ಕಟ್ಕೊಳ್ಳೋದಾದ್ರೆ ತುಂಬ ತೋಳನ್ನು ಹಾಕೊಳ್ಳಿ, ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಕ್ಯಾಮ್ರಾ ಹೊರ ತೆಗಿಬೇಡಿ, ಈ ರೀತಿ ಅಂದ್ರೆ ಗಾಡಿಯಲ್ಲಿ ಗಡಿಯಾರವನ್ನ ಯಾರಾದ್ರೂ ಕಿತ್ಕೊಂಡು ಹೋಗ್ತಾರ, ಇವೆಲ್ಲ ಯೋಚನೆ ಬಂದ್ಬಿಡುತ್ತೆ ಅವ್ರಿಗೆ. ಸೊ ಅದ್ ಯಾವ್ದು ಕೂಡ ಆಗತ್ತಾ ಇಲ್ವಾ ಅಂತ ಹೇಳಿ ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅವ್ರಿಗೆ ಗೊತ್ತಾಗತ್ತೆ ಅಂತ ಹೇಳಿ ಅನ್ಕೊಳ್ತಾರೆ. ಸೊ ಹೀಗೆ ಅನ್ಕೊಳ್ತಾ ಇರ್ಬೇಕಾದಾಗ ಅಲ್ಲೇ ಒಂದು ಅವ್ರಿಗೆ ನೆನಪಾಗತ್ತೆ, ಏನು, ವಾಷಿಂಗ್ಟನ್ನಿಂದ ಇಲ್ಲಿ ವಾಷಿಂಗ್ಟನ್ ಏನ್ ಬರುತ್ತಲ್ಲ ಇಲ್ಲಿಂದ ಇನ್ನು ದಕ್ಷಿಣಕ್ಕೆ ಬರ್ಬೇಕಾದಾಗ ತಮ್ಮ ರೈಲ್ನಲ್ಲಿ ಬರ್ಬೇಕಾದಾಗ ತಮ್ಮ ಪಕ್ಕದ ಸೀಟಲ್ಲಿ ಒಬ್ಬ ಲೇಡಿ ಕೂತ್ಕೊಂಡಿರ್ತಾಳೆ. ಅವಳ ಹತ್ರ ಮಾತಾಡ್ತಾ ಇರ್ಬೇಕಾದಾಗ ಅವಳು ಕೇಳ್ತಾಳೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಅವಾಗ ಹೇಳ್ತಾರೆ, ನಾನು ಪೆರುಗ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೋ ಪೆರುಗ, ನಾನು ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೆ ತುಂಬಾ ಜಾಸ್ತಿ ಎಕ್ಸ್ಪೆನ್ಸಿವ್ ಇದೆ ಅಲ್ವಾ ಅಂತ ಹೇಳಿ. ಅಕಸ್ಮಾತ್ ನಾವೇನಾದ್ರು ಪೆರುಗೆ ಏನಾದ್ರು ಪ್ರವಾಸಕ್ಕೆ ಹೋಗ್ತೀವಿ ಅಥವಾ ಕಂಡಕ್ಟೆಡ್ ಟೂರ್ ಅಥವಾ ಪ್ಯಾಕೇಜ್ ಟೂರ್ ಅಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ ಹತ್ತು ಸಾವಿರ ಡಾಲರ್ ಆಗುತ್ತಲ್ವಾ ಅದಕ್ಕಿಂತ ಅಂತ ಹೇಳಿ ಅವಳು ಹೇಳ್ಬಿಡ್ತಾಳೆ. ಇವಳು ಇವ್ರಿಗೆ ಅನ್ಸ್ಬಿಡತ್ತೆ, ನಾನು ಹತ್ತು ಸಾವಿರ ಡಾಲರ್ ಅಲ್ಲಿ ಅದ್ರಲ್ಲಿ ಕಾಲು ಭಾಗದಷ್ಟು ಹಣ ಕೂಡ ನನ್ನ ಹತ್ರ ಇಲ್ಲ, ನಾನು ಅನ್ಕೊಂಡಂಗೆ ನನ್ಗೆ ಇಷ್ಟ ಬಂದಿದ್ದ ಪ್ರದೇಶಗಳನ್ನೆಲ್ಲ ನಾನು ನನ್ನ ಅತ್ಯಲ್ಪ ಹಣದಲ್ಲಿ ಹೋಗಿ ನೋಡ್ಕೊಂಡು ಬರ್ಬೇಕು ಅಂತ ನಾನು ಅನ್ಕೊಳ್ತಾ ಇದ್ದೇನೆ ಅಂತ ಹೇಳ್ತಾರೆ. ಅದು ಅಲ್ದಲೆ ಪೆರುಗೆ ಹದಿನೈದು ದಿನದ ಪ್ರವಾಸವನ್ನ ಕೈಗೊಳ್ತೀನಿ ಅಂತ ಹೇಳಿದ್ರೆ ಎಂಟು ಸಾವಿರ ಡಾಲರನ್ನ ಮಾಡ್ತಕ್ಕಂತಹ ಸಂದರ್ಭ.
ಅದರಲ್ಲೂ ಮುಖ್ಯವಾಗಿ ಬರೀ ಎರಡೇ ಎರಡು ನೈಟ್ಗೆ ನಾನು ಅಲ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ್ಲೂ ಕೂಡ ಎಂಟುನೂರ ಇಪ್ಪತ್ತೈದು ಡಾಲರ್ಗಳನ್ನ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಅವರಲ್ಲಿರ್ತಕ್ಕಂತಹ ಅಲ್ಪ ಅಂದ್ರೆ ಕಾಲು ಭಾಗಕ್ಕಿಂತ ಕಡಿಮೆ ಡಾಲರ್ನಷ್ಟು ಹಣದಲ್ಲಿ ನಾನು ಬ್ರೆಜಿಲ್ಗೆ ಹೋಗ್ಬೇಕು, ಅಮೆಜಾನ್ ನೋಡ್ಬೇಕು, ಅಲ್ಲಿ ಏನೇನಿದೆ ಅದೆಲ್ಲವನ್ನ ನಾನು ನೋಡ್ಕೊಂಡು ಬರ್ಬೇಕು ಅಂತ ಹೇಳಿ ಹೊರಟಿದ್ದೀನಿ ಅಂತ ಹೇಳಿ ಹೇಳ ತಮ್ಮ ಅನಿಸಿಕೆಗಳನ್ನ ಅವರು ಹೇಳ್ಕೊಳ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಇನ್ನೇನು ಬಂತು ಮಿಯಾಮಿ, ಮಿಯಾಮಿಯಿಂದ ಪೆರು ಕಡೆಗೆ ಹೊರಡಬೇಕು. ಹೊರಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವರು ತಮ್ಮ ಪಾಸ್ಪೋರ್ಟ್ ಅನ್ನ ತೆಗೆದುಕೊಳ್ತಾರೆ. ಆ ಪಾಸ್ಪೋರ್ಟ್ ಬಗ್ಗೆ ಕೆಲವೊಂದು ಸನ್ನಿವೇಶಗಳನ್ನ ಅವರು ಹೇಳ್ಕೊಳ್ತಾ ಹೋಗ್ತಾರೆ. ಏನು ಸೊ ಈ ಪಾಸ್ಪೋರ್ಟ್ ಮಾಡಿಸ್ಕೋಬೇಕಾದಾಗ ವೀಸಾ ನಾವು ಪಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇನ್ನೊಂದು ದೇಶಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಪೆರುವಿನ ಎಂಬಸಿ ಭಾರತದಲ್ಲಿ ಎಲ್ಲಿದೆ, ಹೇಗ್ ನಾನು ಅರ್ಜಿ ಹಾಕ್ಬೇಕು, ಇದೆಲ್ಲವನ್ನ ಯೋಚನೆ ಮಾಡ್ತಾ ಇರ್ಬೇಕಾದಾಗ ಕ್ಲಾಸಿಕ್ ಟೂರ್ಸ್ ನ ಅಮರ್ನಾಥ್ ಅವರು ಬ್ರೆಜಿಲ್ ಮತ್ತೆ ಪೆರು ದೇಶಗಳ ವೀಸಾ ಅರ್ಜಿಗಳನ್ನ ಹುಡುಕಿ ಕೊಡ್ತಾರೆ. ಆವಾಗ ವೀಸಾದಲ್ಲಿ ಅವ್ರು ಏನೇನ್ ಮೆನ್ಷನ್ ಮಾಡ್ಬೇಕಾಗಿತ್ತು ಅಂತ ಹೇಳಿದ್ರೆ, ಪೆರುಗೆ ಏಕೆ ಬರ್ತಿದ್ದೀರಾ, ಯಾವ ಹೋಟೆಲ್ನಲ್ಲಿ ಇಳ್ಕೊತೀರಾ, ಯಾವ ಜಾಗಕ್ಕೆ ಭೇಟಿ ಕೊಡ್ತೀರಾ, ಹೇಗೆ ಹೋಗ್ತೀರಿ, ಟಿಕೆಟ್ ಬುಕ್ ಆಗಿದೆಯಾ, ಹೋಟೆಲ್ ಬುಕ್ ಆಗಿದೆಯಾ, ಅಲ್ಲಿಯ ಸ್ಥಳೀಯ ರೆಫರೆನ್ಸ್ ಕೊಡಿ, ಇವೆಲ್ಲವನ್ನ ವೀಸಾದಲ್ಲಿ ಕೇಳಿದ್ರು. ಅದಕ್ಕೆ ಅವ್ರೇನ್ ಮಾಡ್ತಾರೆ, ತಮ್ಗೆ ಎಷ್ಟೆಷ್ಟು ಗೊತ್ತಿರುತ್ತೋ ಅಷ್ಟೆಲ್ಲವನ್ನ ಬರೆದು ಅವ್ರೇನ್ ಮಾಡಿರ್ತಾರೆ, ಆ ವೀಸಾ ಅಂದ್ರೆ ಪೆರುವಿನ ನಕಾಶವನ್ನ ಇಟ್ಕೊಂಡು ನಾವ್ ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ಹೋಗ್ಬೇಕು ಅಂತ ಹೇಳಿ ಒಂದಷ್ಟು ಮಾಹಿತಿಗಳನ್ನು ತುಂಬಿ ಕಳಿಸ್ತಾರೆ. ಅಲ್ಲಿಂದ ಮತ್ತೆ ಕಳಿಸಿದ ಮೇಲೆ ಮತ್ತೆ ವೀಸಾ ಸಿಕ್ಕಿಲ್ಲ ಅಂತ ಹೇಳಿ ಒಂದು ಲೆಟರ್ ಬರುತ್ತೆ. ಆಮೇಲೆ ಇವರು ಅದೇ ವೀಸಾ ಅರ್ಜಿಯನ್ನ ಮತ್ತೆ ಹಾಕೋದ್ರ ಜೊತೆಗೆ ಒಂದು ಲೆಟರ್ನ ಬರೆದು ಕಳಿಸ್ತಾರೆ. ಏನು, ನಾನೊಬ್ಳು ಲೇಖಕಿ, ನಿಮ್ಮ ದೇಶವನ್ನ ಅಲಿತ್ಕೊಂಡು ನನ್ನೊಡನೆ ನನ್ನ ಸ್ನೇಹಿತೆಯನ್ನ ಕರೆದುಕೊಂಡು ನಿಮ್ಮ ದೇಶದಲ್ಲಿ ಏನೇನಿದೆ ಎಲ್ಲವನ್ನ ನೋಡ್ಕೊಂಡು ಬರಬೇಕು, ಅಲ್ಲಿ ಹೋದ ಮೇಲೆ ನಾನು ಹೋಟೆಲ್ ಅನ್ನ ಬುಕ್ ಮಾಡ್ಕೊಳ್ತೀವಿ ಅಂತ ಹೇಳಿ ಮತ್ತೆ ಪತ್ರದ ಜೊತೆಗೆ ಆ ವೀಸಾ ಅರ್ಜಿಯನ್ನ ಹಾಕ್ತಾರೆ. ಅದಾದ್ಮೇಲೆ ಆ ಕಡೆಯಿಂದ ಅಕ್ಸೆಪ್ಟ್ ಅಂತ ಹೇಳಿ ಆ ಲೆಟ್ರು ಮತ್ತೆ ವಾಪಸ್ ಬರುತ್ತೆ. ಅದಾದ್ಮೇಲೆ ಅವ್ರಿಗೆ ಪೆರು ಮತ್ತೆ ಬ್ರೆಜಿಲ್ ದೇಶದ ವೀಸಾ ಸಿಗತ್ತೆ. ಸೊ ಇನ್ನೇನು ಮಿಯಾಮಿಯಲ್ಲಿ ನಿಂತಿದ್ದಾರೆ. ಮಿಯಾಮಿಯಿಂದ ರಾತ್ರಿ ಹನ್ನೆರಡೂವರೆ ಗಂಟೆಗೆ ಅವರಿಗೆ ಫ್ಲೈಟ್ ಇದೆ. ಫ್ಲೈಟು ಟೇಕ್ ಆಫ್ ಆಗ್ತಾ ಇದೆ. ಟೇಕ್ ಆಫ್ ಆಗ್ತಾ ಇರಬೇಕಾದಾಗ, ಇಲ್ಲಿ ಹೊರಡ್ತಾ ಇರಬೇಕಾದಾಗ ಕೆಳಗಡೆ ನೋಡ್ತಾರೆ. ಕೆಳಗಡೆ ನೋಡಿದಾಗ ಮಿಯಾಮಿಯಲ್ಲಿ ತುಂಬಾ ಹೆಚ್ಚಿನದಾಗಿರ್ತಕ್ಕಂಥ ಲೈಟ್ಗಳನ್ನ ಒಂದ್ ರೀತಿ ನೋಡ್ತಾ ಹೋಗ್ತಾರೆ. ಅಂದ್ರೆ ಪೂರ್ತಿಯಾಗಿ ದೀಪಗಳೆಲ್ಲ ಕೂಡ ಹತ್ಕೊಂಡಿರ್ತಕ್ಕಂಥದ್ದು. ಅದಾದ್ಮೇಲೆ ಹಂಗೆ ಐದೂವರೆಗೆ ಪೆರುವಿಗೆ ಬರ್ತಾರೆ. ಅವಾಗ ಅವ್ರು ಕೆಳಗೆ ನೋಡಿದಾಗ ಅವ್ರ ಕಣ್ಣಿಗೆ ಕಾಣೋದೇನು ಅಂತ ಹೇಳಿದ್ರೆ ಎಲ್ಲೆಲ್ಲೋ ಒಂದೊಂದು ದೀಪಗಳು ಇರ್ತವೆ. ಅಂದ್ರೆ ಕತ್ಲೆಯಲ್ಲೇ ಮುಳುಗಿರ್ತಕ್ಕಂಥ ಒಂದು ದೇಶವಾಗಿ ಅವರು ನೋಡ್ತಾ ಹೋಗ್ತಿರ್ತಾರೆ. ಆದ್ರೆ ಪುರಾತನ ಸಂಸ್ಕೃತಿಯನ್ನ ಹೊಂದಿರತಕ್ಕಂಥ ಸಾವಿರ ಸಾವಿರ ವರ್ಷಗಳ ವೈಭವವಾದ ವರ್ಣರಂಜಿತವಾದ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು, ನಾಗರಿಕತೆಯ ತೊಟ್ಟಿಲನ್ನು ಹೊಂದಿರತಕ್ಕಂತಹ ಸ್ಥಳವಾಗಿ ಪೆರುವನ್ನ ನೋಡ್ಬಿಟ್ಟು ನಾವು ಅಲ್ಲಿಗೆ ಹೋಗಿ ತಲುಪಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಆಮೇಲೆ ಅಲ್ಲಿ ಬಂದು ಇಳಿತಾರೆ. ಬಂದು ಇಳಿದಾಗ ಅವರಿಗೆ ಪೆರುವಿನ ಪ್ರಥಮ ದರ್ಶನ ಆಗ್ತದೆ. ಅದಾದ್ಮೇಲೆ ಅವ್ರ ಮನಸ್ಸಿನಲ್ಲೇ ಅನ್ಕೊಳ್ತಾರೆ, ನಾನು ಏನೇನು ಅನ್ಕೊಂಡಿದ್ನೋ, ನನ್ನ ಮನಸ್ಸಿನಲ್ಲಿ ನಾನು ಏನೇನು ಅನ್ಕೊಂಡಿದ್ದೆ ಅದೇ ಪ್ರಕಾರವಾಗಿ ಎಲ್ಲವೂ ಕೂಡ ಆಗಬೇಕು ಅಂತ ಹೇಳಿ ಯಾವತ್ತೂ ಅನ್ಕೊಂಡಿದ್ದೆ, ಇವತ್ತು ನನ್ನ ಕಣ್ಣೆದುರುಗಡೆ ಆಯ್ತು.
ಅಂದ್ರೆ ನಾನು ಕನಸನ್ನ ಕಂಡೆ, ಇವತ್ತು ಅದೇ ಕನಸು ನನಗೆ ನನಸಾಗಿ ಕಾಣ್ತಾ ಇದೆ. ಅಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಇರಬೇಕು. ಆತ್ಮವಿಶ್ವಾಸ ಇತ್ತು ಅಂದ್ರೆ ನಾವು ರೆಕ್ಕೆ ಬಿಚ್ಚಿ ಎಲ್ಲಿ ಬೇಕಾದ್ರೂ ಹೋಗೋದಕ್ಕೆ ಸಾಧ್ಯ ಇರ್ತದೆ ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ಇಡೀ ಒಂದು ಪಾಠ ನಮ್ಗೇನನ್ನ ತೋರ್ಸುತ್ತೆ ಅಂತ ಹೇಳಿದ್ರೆ, ನಾವು ನಮ್ಮ ನಡುವೆ ಇರ್ತಕ್ಕಂಥ ಆತ್ಮವಿಶ್ವಾಸ ಹೋಗಬೇಕು ಅಂತಕ್ಕಂತಹ ಛಲ, ಜೊತೆಗೆ ಒಂದು ದೇಶವನ್ನ ನಾವು ಹೋಗಿ ಪರ್ಯಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪೂರ್ವ ತಯಾರಿಯನ್ನು ಹೇಗ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಪಾಠವನ್ನ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. Thank you.